ಸರ್, ನಮ್ಮ ಹೆಸರು ರವಿಕುಮಾರ್ ಜಿ ಅಂತ. ಹೇಳಿ ಸರ್. ಇದು ಹುಣ್ಣಿಮೆ ಪ್ರಯುಕ್ತ ಇವತ್ತು ವಿಶೇಷವಾದ ಪೂಜೆ ಇರುತ್ತೆ ಸರ್. ಅಮಾವಾಸ್ಯೆ ಪೌರ್ಣಿಮೆ 2 ದಿವಸ ವಿಶೇಷವಾದ ಪೂಜೆ ಇರುತ್ತೆ. ಹಂಗಾಗಿ ಇಲ್ಲಿ 12 ಗಂಟೆಗೆ, ಬೆಳಗ್ಗಿನ ಜಾವ 12 ಗಂಟೆಗೆ ರಕ್ತ ಬಲಿ ಅಭಿಷೇಕ ಇರುತ್ತೆ, ರಕ್ತಾಭಿಷೇಕ ಇರುತ್ತೆ. ಹಾಗಾಗಿ ಅದಾದ ಮೇಲೆ ಎಲ್ಲಾರು ಬಂದಂತ ಭಕ್ತಾದಿಗಳು ಅಭಿಷೇಕ ತನಗೆ ಅವರೇ ಮಾಡ್ಬೋದು. ಬಂದಂತ ಭಕ್ತಾದಿ ಎಲ್ಲಾರು ಮಾಡ್ಬೋದು. ಯಾರಿಗೂ ಇಲ್ಲಿ ನೀನ್ ಮಾಡಂಗಿಲ್ಲ ನೀನ್ ಮಾಡಂಗಿಲ್ಲ ಅಂತ ಯಾರಿಗೂ ಇಲ್ಲ, ಎಲ್ಲಾರು ಅಭಿಷೇಕ ಮಾಡ್ಬೋದು, ಅದು ಅವಕಾಶ ಇದೆ. ಮತ್ತೆ ಅಮ್ಮನವ್ರ ಮೆರವಣಿಗೆ ಇರುತ್ತೆ. ಅದಾದ್ಮೇಲೆ ನಂತರ ಹೋಮ ಇರುತ್ತೆ, ದೈವ ಭಾಷೆಯಲ್ಲಿ ಹೋಮ ಇರುತ್ತೆ. ಆ ರೀತಿ ಇರುತ್ತೆ ಸರ್. ಅಮಾವಾಸ್ಯೆ ಪೌರ್ಣಿಮೆ 2 ದಿವಸ ಇರುತ್ತೆ ಸರ್.
ಹೌದಾ?
ಹಾಂ ಸರ್.
ಯಾವ ಯಾವ ಸ್ಪೆಷಲ್ ಸ್ಪೆಷಲ್ ವಿಶೇಷತೆ ಯಾವ?
ಸರ್ ಸರ್ ಅಮಾವಾಸ್ಯೆ ಪೌರ್ಣಿಮೆ ಎರಡೇ ವಿಶೇಷತೆ. ಅಮಾವಾಸ್ಯೆ ಪೌರ್ಣಿಮೆ 2 ದಿವಸ ಇರುತ್ತೆ. ಮತ್ತೆ ಇನ್ನು ಅಕ್ಕ ಮಿಕ್ಕಿದ ಎಲ್ಲ ದಿವಸನೂ ತ್ರಿಶೂಲ ಪೂಜೆ ಇರುತ್ತೆ. ಹೌದು ಸರ್.
ಯಾರೇ ಬಂದು ಎನಿ ಟೈಮು ನೀವು ಸಿಗ್ತೀರಾ?
ಯಾರೇ ಬಂದ್ರು ಹೌದು ಸರ್. ಆದ್ರೆ ಆಚೆ ಕಡೆ ಪೂಜೆಗಳಿಗೆ ಹೋಗಿದ್ದಾಗ ನಮ್ಮ ಇಲ್ಲಿ ಸ್ನೇಹಿತರು ಇರ್ತಾರೆ, ಅವ್ರು ಕುತ್ಕೊಂಡು ಪೂಜೆಗೆ ನೋಡಿ ಅವ್ರು ಏನೈತೆ ನಾನು ಫೋನ್ ಮಾಡಿ ಹೇಳ್ತಾರೆ, ಗುರುಜಿ ಈ ಥರ ಐತೆ ಅಂತ. ಅದಕ್ಕೆ ನಾವು ಪರಿಹಾರ ಹೇಳಿ ರೆಡಿ ಮಾಡ್ತೀವಿ
ಇಲ್ಲಿ ಬರಬೇಕಂದ್ರೆ ಅದನ್ನು ಹೆಂಗ್ ಬರಬೇಕು ಅಂತ ಅದು ಹೇಳಿ.
ಸರ್. ಹೊಸಕೋಟೆ ಕಡೆಯಿಂದನೂ ಬರ್ಬೋದು, ಮತ್ತು ವೈಟ್ ಫೀಲ್ಡ್ ಕಡೆಯಿಂದನೂ ಬರ್ಬೋದು. ಈ ಕಡೆ ಮಾಲೂರು ಕಡೆಯಿಂದ ಜಾಸ್ತಿ ಜನ ಬರ್ತಾ ಇದ್ದಾರೆ. ಮಾಲೂರು ಹೊಸಕೋಟೆಗೆ ಬಂದು ಬರ್ಬೋದು. ಈ ಥರ 4-3 ದಿಕ್ಕಲ್ಲಿ ಬರ್ಬೋದು ಸರ್. ಹಾಂ ಸರ್.
ಅದು ಬಂದು ಎಲ್ಲಿ ಇಳ್ಕೊಬೇಕು?
ಸರ್, ಈಗ ದಾವಣಗೆರೆ, ಹುಬ್ಳಿ, ಬೆಳಗಾಮು, ಕಾರವಾರ, ಮತ್ತೆ ಮುಧೋಳು, ಜಮಖಂಡಿ ಈ ಕಡೆನೂ ಬರ್ತಾರೆ. ಬೀದರಿಂದನೂ ಬಂದಿದ್ದಾರೆ. ಅವರೆಲ್ಲ ಬಂದವರು ಮೆಜೆಸ್ಟಿಕ್ ಬಂದು ಹೊಸಕೋಟೆಗೆ ಇಳ್ಕೊಂಡು ಹೊಸಕೋಟೆಯಿಂದನೇ ಬರ್ಬೇಕು ಸರ್. ಆಟೋ ಮುಖಾಂತರನೇ ಬರ್ಬೇಕು.
ನನ್ನ ಹೆಸರು ಜ್ಯೋತಿ ಅಂತ, ಬ್ಯಾಂಗ್ಳೂರಿಂದ ಬಂದಿದ್ದು. ನಾವು ಅದೇ ಯೂಟ್ಯೂಬ್ ಅಲ್ಲಿ ನೋಡಿ ಬಂದಿದ್ದು. ಅದು ಫಸ್ಟ್ ಟೈಮ್ ಬಂದಾಗ ನನಗೆ ದೇವ್ರದ್ದು ಕೈ ಹಿಡ್ಕೊಂಡು ನಿಂತ್ಕೊಳ್ಳಿ, ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಎಲ್ಲ ಕಾಣುತ್ತೆ ಅಂದ್ರು. ಅದು ಇಟ್ಕೊಂಡಾಗ ನನಗೆ ಅದೇನಾಯ್ತು ಗೊತ್ತಿಲ್ಲ, ಬಟ್ ಏನು ಆಕ್ಚುಲಿ ಫಸ್ಟ್ ಏನು ಗೊತ್ತಾಗ್ಲಿಲ್ಲ. ಆಮೇಲೆ ನಮ್ಗೆ ಅವ್ರು ಹೇಳಿದ್ರು, ನಮ್ಗೆ ತುಂಬಾ ಪ್ರಾಬ್ಲಮ್ ಇಂದ ಬಂದಿದ್ ನಾವು, ಎಲ್ಲಾ ತರ ಪ್ರಾಬ್ಲಮ್ ಇತ್ತು, 3 ಜನಕ್ಕೂ ತೊಂದ್ರೆ ಆಗ್ತಿತ್ತು. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಇಂಥ ದೋಷ ಇದೆ ನಿಮ್ಗೆ, ಅದು ಪರಿಹಾರ ಮಾಡ್ಕೊಳ್ಳಿ, ಆಮೇಲೆ ನಿಮ್ಗೆ ನೀವೇ ಪರಿಹಾರ ಕಾಣ್ತೀರಾ ಅಂತ, ಅಂದ್ರೆ ನಿಮ್ಗೆಲ್ಲ ರಿಸಲ್ಟ್ಸ್ ಕಾಣುತ್ತೆ ಅಂತ. ನಮ್ಗೆ ಹೋದ ಶನಿವಾರ ನಮ್ಮ ಮನೆಗೆ ಬಂದು ಆ ತಾಯಿನೂ ಬಂದಿದ್ರು. ತಾಯಿನ ಕರ್ಸಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ಮೇಲೆ ಈ ಒಂದ್ ವಾರದ ಮೇಲೆ ಒಂದ್ ವಾರ ಆಯ್ತು. ಇವಾಗ ಸ್ವಲ್ಪ ನಮ್ಗೆ ಅದೇನ್ ಬ್ಲಾಕ್ ಇತ್ತು ಎಲ್ಲ, ನಾವೇನ್ ಅನ್ಕೊಂಡಿದ್ ಕೆಲ್ಸಗಳು ಆಗ್ತಿರ್ಲಿಲ್ಲ. ಈಗೆಲ್ಲ ಎಲ್ಲ ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ. ಅಂದ್ರೆ ನಾವ್ ಅನ್ಕೊಂಡಿದ್ದೆಲ್ಲ ಕೆಲ್ಸನೂ ಆಗಿದೆ. ಆಲ್ಮೋಸ್ಟ್ 80% ನಮ್ ಕೆಲ್ಸಗಳಾಗಿದೆ. ನಮ್ದು ಮಗನ್ ವಿದ್ಯಾಭ್ಯಾಸದಾಗ್ಲಿ, ನಮ್ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗ್ಲಿ ಎಲ್ಲ ಮುಗಿತಾ ಇದೆ. ಇನ್ನೊಂದು ನಂದೊಂದು ಆಗ್ಬೇಕು ಕೆಲ್ಸದ ವಿಷಯದಲ್ಲಿ. ಅದೊಂದಾದ್ರೆ ನಾವ್ ಅನ್ಕೊಂಡಿದ್ದೆಲ್ಲ ಕೆಲ್ಸನೂ 80% ಫುಲ್ ಕಂಪ್ಲೀಟ್ ಆಗಿದೆ ನಮ್ ಕೆಲ್ಸ ಎಲ್ಲ.
ನಾವು ಹೋದ ಶನಿವಾರ ಮಾಡಿಸಿದ್ದು. ಮೊನ್ನೆ ಶನಿವಾರಕ್ಕೆ ಒಂದ್ ವಾರ ಆಯ್ತು. ಇನ್ನು ಇನ್ನೊಂದು ಇಲ್ಲ, ಅಮಾವಾಸ್ಯೆ ಆಗೋಗಿತ್ತು. ಹಾ ಹೌದು, 15 ದಿವಸ ಅಂತ ಹೇಳಿದ್ರು. ಒಂದ್ ವಾರಕ್ಕೆಲ್ಲ ನಮ್ಗೆ ಪರಿಹಾರ ಕಾಣಿಸ್ತು. 80% ರಿಸಲ್ಟ್ ಬಂದಿದೆ ನಮ್ಗೆ. ಸೊ ಇನ್ನು ನೆಕ್ಸ್ಟ್ ಗುರುವಾರಕ್ಕೆ ನಮ್ಗೆ 18 ಡೇಸ್ ಆಗತ್ತೆ. ಅಷ್ಟರೊಳಗೆ ನಂದು ಒಂದ್ ಕ್ಲಿಯರ್ ಆದ್ರೆ ಎಲ್ಲ 100% ಆಗತ್ತೆ. ಆ ತಾಯಿ ನಮ್ದವ್ರು ಯಾವ್ದು ಕೈ ಬಿಡಲ್ಲ.
ಸೊ ಇದು ನನಗೆ ಈ ಕ್ಷೇತ್ರಕ್ಕೆ ಬಂದಾಗ ಏನೋ ಇವತ್ತು ಹುಣ್ಣಿಮೆ ಬೇರೆ, ಇವತ್ತೊಂದು ನಾನು ಬಂದಾಗ ಎಲ್ಲ ಅಲಂಕಾರಕ್ಕೆ ಪ್ರಿಪೇರ್ ಮಾಡ್ತಿದ್ರು. ಸೊ ಈಗ ಇಲ್ಲಿ ಈಗ ತಾನೇ ಮಹಾಮಂಗಳಾರತಿ ಮುಗೀತು. ಸೊ ನಾನು ಅದ್ ಮುಗಿಸ್ಕೊಂಡು ಈಗ ಹೊರಗಡೆ ಬರ್ತಿದ್ದೀನಿ. ಇಷ್ಟರಲ್ಲೇ ನನಗೆ ಇಲ್ಲೇ ನಡೆದ ಒಂದು ವಿಸ್ಮಯ, ಒಂದು ಅಮ್ಮನವರ ಆಶೀರ್ವಾದದ ಬಗ್ಗೆ ನಾನು ಒಂದೇ ಒಂದು ಕ್ಷಣ ಮಾತಾಡಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಈಗ ಮಹಾಮಂಗಳಾರತಿ ನಡೀತಾ ಇರೋ ಟೈಮ್ ನಲ್ಲಿ ಅಮ್ಮಂಗೆ ಒಂದು ಸಂಕಲ್ಪ ಮಾಡಿದೆ ನಾನು. ಓಕೆ, ಸಂಕಲ್ಪ ಮಾಡಿದ್ದ ಒಂದು ವಿದಿನ್ 30 ಸೆಕೆಂಡ್ಸ್, ಓಕೆ, ಅಮ್ಮನವ್ರ ಮೇಲೆ ಒಂದು 2 to 3 kgs ಅಷ್ಟು ದಪ್ಪದಾದಂತ ಗಾತ್ರದ್ದು ಒಂದು ಗುಲಾಬಿ ಹೂವಿಂದ ಒಂದು ಮಾಲೆ ಹಾಕಿದ್ರು. ಓಕೆ, ಸೊ ಆ ಮಾಲೆ ಕಂಪ್ಲೀಟ್ ಆಗಿ ಅದು ಅಮ್ಮ ಪ್ರಸಾದದ ಮೂಲಕ ಅದು ಕೆಳಗಡೆ ಬೀಳ್ಸಿ ನನಗೆ ಈಗ ತಾನೇ ಇದು ನೋಡಿ, ಇದು ಪ್ರಸಾದ ಕೊಟ್ಟಿದ್ದಾಳೆ. ಓಕೆ, ಸೊ ಹಾಗೆ ಒಂದೇನು ಹೇಳ್ಬಲ್ಲೆ ಅಂದ್ರೆ, ನಾನು ಆ ತಾಯಿ ಉಪಾಸಕನಾಗಿ ಪರ್ಸನಲಿ ಕೂಡ ನಾನು ವೈಯಕ್ತಿಕವಾಗಿ ಅಪಾರವಾಗಿ ಅಮ್ಮನ ನಂಬಿದ್ದೀನಿ. ಸೊ ನನ್ನ ಪ್ರಕಾರ ಏನು ಅಂದ್ರೆ, ಇದು ಈ ಕ್ಷೇತ್ರ ಇದೆಯಲ್ಲ, ಕಾಳಿ ಕ್ಷೇತ್ರ, ಭಕ್ತರಹಳ್ಳಿ ಕಾಳಿ ಕ್ಷೇತ್ರ, ಇದು ಒಂದು ಅತ್ಯಂತ ಒಂದು ಪವಾಡಕವಾದ ಒಂದು ಕ್ಷೇತ್ರವಾಗಿ ಸ್ವಲ್ಪ ವರ್ಷದಲ್ಲಿ ಆದ್ರೂ ನಾನೇನು ಒಂದು it is not a surprise. And ಇದು ವೈಯಕ್ತಿಕವಾಗಿ ನಾನು ಇದ್ರ ಮೇಲೆ ಈ ಕ್ಷೇತ್ರದ ಬಗ್ಗೆ ನಾನು ಹೆಚ್ಚು ಮಾತಾಡಕ್ ಇಷ್ಟಪಡಲ್ಲ. ಸೊ ಈ ವಿಡಿಯೋ ನೋಡಿದ ಅವ್ರ ಪ್ರತಿಯೊಬ್ಬರು ನಾನೇನ್ ರಿಕ್ವೆಸ್ಟ್ ಮಾಡ್ಕೊತೀನಿ ಅಂದ್ರೆ, see, there are lot of things that it is beyond definition and beyond belief. Okay, so ನೀವು ಪ್ರತಿಯೊಬ್ಬರು whoever wants to experience some kind of positivity and ನಿಮಗೆ ಒಂದು ಅನುಭವ ಆಗ್ಬೇಕು ಅಂತಿದ್ರೆ.